ಸುಳ್ಳು ಹೇಳಕ್ಕೆ ನಿನ್ ಜನ್ಮಕ್ ನಾಚಿಕೆ ಆಗಕ್ಕಿಲ್ವಾ? ನಾನು ಹೇಳ ನೀನೇನೇನ್ ಮಾಡ್ದೆ ಅಂತ. ಮೊದ್ಲು ಇವನ್ ತಾವ್ ಹೋಗ್ಬಿಟ್ಟು ನಿನಗ್ ಬೇಕಾದ ಸಿಮ್ಗಳನ್ನ ತಗೊಂಡೆ. ಆಮೇಲೆ ಒಂದೊಂದ್ ಸಿಮ್ಮಿಂದನೂ ಒಬ್ಬೊಬ್ರಿಗೆ ಫೋನ್ ಮಾಡಿ ಕಿಡಿ ಹಚ್ಚಿದೆ. ಶಾಪಿಂಗ್ ಮಾಡಬೇಕು ಅಂತ ನನ್ನನ್ನು ಕರ್ಕೊಂಡೋಗಿ ದೇವ್ರ ಮೇಲೆ ಸಾನೆ ಭಕ್ತಿ ಇರೋಳ್ ತರ ನನ್ನ ಹಣೆ ಕುಂಕುಮ ಇಟ್ಟು ನನ್ನನ್ನೇ ಯಾಮಾರಿಸ್ದೆ. ಹೊರಗಡೆ ಬರುವಾಗ ಜಾರ್ ಬಿದ್ದೆ. ನೀನ್ ಬಿದ್ದಿದ್ದನ್ನ ನಾನು ಹಿಡ್ಕೊಂಡಿದ್ದನ್ನ ಯಾವನ್ ಕೈಲೋ ಫೋಟೋ ತೆಗೆಸ್ಬಿಟ್ಟು ಆ ಫೋಟೋಗಳನ್ನ ಹುಡುಗನ್ ಮನೆಗೆ ಕಳಿಸ್ದೆ. ನಿನಗೆ ನಿಶ್ಚಿತಾರ್ಥ ನಿಲ್ಲಿಸ್ಬೇಕಾಗಿತ್ತು. ನಿನ್ ಮ್ಯಾಲ ಇಟ್ಟಿರೋ ನಂಬಿಕೆಯಿಂದ ನಿಶ್ಚಿತಾರ್ಥನ ಮತ್ತೆ ಏರ್ಪಾಡು ಮಾಡಿದ್ರು. ಆ ನಿಶ್ಚಿತಾರ್ಥದಲ್ಲಾದ್ರೂ ಸುಮ್ಮನೆ ಇದ್ದ ಗಂಗಾ ನೀನು.
ಆ ನಿಶ್ಚಿತಾರ್ಥದಲ್ಲಾದ್ರೂ ಸುಮ್ಮನೆ ಇದ್ದ ಗಂಗಾ ನೀನು.
ಹಾಳಾಗಿರೋ ಬಲ್ಬ್ನ ಬದಲಾಯಿಸಕ್ ಬಂದ್ರೆ ಸ್ಟೂಲ್ ಒದ್ದು ನನ್ನನ್ನೇ ಬೀಳಿಸ್ಬಿಟ್ಟು ಅದೇ ಟೈಮ್ಗೆ ಆ ಹುಡುಗನಿಗೆ ಫೋನ್ ಮಾಡ್ಬಿಟ್ಟು ಕರ್ಸ್ಕಂಡೆ.
Gowri Shankara.